ಸ್ನೇಹಿತರೆ, ಇದು ನೀವು ನೋಡ್ತಿರುವ ಪ್ಲೇಸ್ ಯಾವುದಂದ್ರೆ ಸ್ನೇಹಿತರೆ, ಇಲ್ಲೇ 1 ಕಿಲೋಮೀಟರ್ ಒಳಗೆ ಅಗೋರಿಗಳು ಇರುವಂಥ ಸ್ಥಳ ಸ್ನೇಹಿತರೆ. ಹಾಗೆ ಬನ್ನಿ ಹೋಗೋಣ ಸ್ನೇಹಿತರೆ. ಇದೇ ದಾರಿಯಲ್ಲಿ ಅಗೋರಿಗಳು ಡೈಲಿ ಪೂಜೆಗೆ ಬರೋದು. ನಾವು ಹೊತ್ತಾಗಿ ಬಂದ್ವಿ ಸ್ನೇಹಿತರೆ, ಹಂಗಾಗಿ ಏನು ಇದ್ದಿಲ್ಲ. ನೋಡಿ ಸ್ನೇಹಿತರೆ, ಇದೇ ಅಗೋರಿಗಳು ಬರೋ ಜಾಗ.
ಸ್ನೇಹಿತರೆ, ನಾವೀಗ ಹೋಗುವಂಥ ಜಾಗ ಯಾವುದಂದ್ರೆ ಸ್ನೇಹಿತರೆ, ಇದು ನೈಟ್ ಟೈಮ್ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ಇದು ತ್ರಿವೇಣಿ ಸಂಗಮದಾಗ ಜಳಕ ಮಾಡ್ಕೊಂಬಂದು, ಇದು ಸಾಧುಗಳು ಬರ್ತಾರಲ್ಲ ಸ್ನೇಹಿತರೆ ಲೈನಾಗಿ. ಈಗ ನಾವು ಹೋಗ್ತಿರೋ ದೇವಾಲಯ ನೋಡಿ ಸ್ನೇಹಿತರೆ, ಅಲ್ಲಿಂದ ನಡ್ಕೊಂತ ಬಂದ್ವಿ ಸ್ನೇಹಿತರೆ. ಸುಮಾರು ಒಂದು 5-6 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಭಾಳಷ್ಟು ಖುಷಿ ಆಗೈತಿ. ನಾವು ನೋಡೋಕೆ ಅವಕಾಶ ಸಿಕ್ಕಿಲ್ಲ ನಮಗೆ. ಬೆಳಗ್ಗೆನೆ ನಾವು ಟ್ರೈನಲ್ಲಿ ಇದ್ವಿ ನಿನ್ನೆ. ಬರೋದ್ರಾಗ ಎಲ್ಲ ಮುಗಿದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ಥರ ಚಳಿ ಇದೆ. ಚಳಿ ಅತಿ ಹೆಚ್ಚು ಇದೆ ಸ್ನೇಹಿತರೆ. ಈ ಜನ ಇರೋ ಜನಸಾಗರ ಇರೋದಕ್ಕೋಸ್ಕರ ಏನು ನಮಗೇನು ಅನಿಸೋಲ್ಲ ಸ್ನೇಹಿತರೆ. ಬನ್ನಿ, ಇನ್ನು ಮುಂದೆ ನೋಡೋಣ ಹೇಗಿದೆ.